ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಿಮ್ಮೆಲ್ಲರಿಗೂ ತುಂಬಾನೇ ಮುಖ್ಯವಾದ, ಖುಷಿ ಖುಷಿಯಾಗಿ ಕೇಳಬೇಕಾದ ಒಂದು ವಿಷಯದ ಬಗ್ಗೆ ಮಾತನಾಡೋಣ. ಇದು ನಮ್ಮೆಲ್ಲರ ಬದುಕಿನ ಮೇಲೆ ನೇರ ಪರಿಣಾಮ ಬೀರುವ ವಿಷಯ. ಹೌದು, ನಾವು ಮಾತಾಡುತ್ತಿರುವುದು B P L ration card B P L ration card ಬಗ್ಗೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಹೊಸ ರೂಲ್ಸ್ ತಂದಿದೆ. ಅವುಗಳೇನು, ಯಾರಿಗೆಲ್ಲ ಇದು ಅನ್ವಯ ಆಗುತ್ತೆ ಅಂತ ಸಂಪೂರ್ಣ ಮಾಹಿತಿ ಕೊಡುತ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ, ಎಲ್ಲಿಯೂ ಮಿಸ್ ಮಾಡ್ಕೋಬೇಡಿ. ಬಿಗಿ ರೂಲ್ಸ್ ಇಂದಿನಿಂದಲೇ, ಅಂದ್ರೆ ನಿನ್ನೆಯಿಂದಲೇ ಶುರು. ಗೆಳೆಯರೇ, ಇತ್ತೀಚೆಗೆ ನಮ್ಮ ಕೇಂದ್ರ ಸರ್ಕಾರ, ಸೆಂಟ್ರಲ್ ಗವರ್ಮೆಂಟ್, ಉಚಿತ ಪಡಿತರ ಯೋಜನೆಗೆ, ಫ್ರೀ ರೇಷನ್ ಸ್ಕೀಮ್ ಸಂಬಂಧಿಸಿದಂತೆ ಕೆಲವು ಸಖತ್ ಬಿಗಿ ನಿಯಮಗಳನ್ನು ಜಾರಿಗೆ ತಂದಿದೆ. ಮೇ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಈ ಹೊಸ ನಿಯಮಗಳು ದೇಶಾದ್ಯಂತ ಶುರುವಾಗಿವೆ. ಅಂದರೆ ನಿನ್ನೆಯಿಂದಲೇ ಈ ರೂಲ್ಸ್ ಅನ್ವಯ ಆಗುತ್ತಿವೆ. ಯಾಕಪ್ಪ ಇಷ್ಟೊಂದು ಬದಲಾವಣೆ ಅಂತ ನಿಮಗೆ ಅನ್ನಿಸಬಹುದು. ಹೇಳ್ತೀನಿ ಕೇಳಿ. ಸರ್ಕಾರಕ್ಕೆ ಒಂದು ವಿಷಯ ಗಮನಕ್ಕೆ ಬಂದಿದೆ. ಅದೇನಪ್ಪಾ ಅಂದ್ರೆ, ಸಾಕಷ್ಟು ಜನ ಆರ್ಥಿಕವಾಗಿ ಚೆನ್ನಾಗಿದ್ದರೂ ಕೂಡ ಉಚಿತ ಪಡಿತರ ತಗೊಳ್ತಿದ್ದಾರಂತೆ. ಇದರಿಂದ ಏನಾಗ್ತಿತ್ತು ಅಂದ್ರೆ, ನಿಜವಾಗಿಯೂ ಯಾರಿಗೆ ಈ ರೇಷನ್ ಅವಶ್ಯಕತೆ ಇದೆಯೋ ಅವರಿಗೆ ಸಿಗುತ್ತಿರಲಿಲ್ಲ. ಹೀಗಾಗಿ ನಿಜವಾದ ಬಡವರಿಗೆ ನ್ಯಾಯ ಸಿಗಲಿ ಅಂತ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದೆ. ಇದು ತುಂಬಾನೇ ಒಳ್ಳೆ ವಿಷಯ ಅಲ್ವಾ? ಯಾರಿಗೆ ಇನ್ನು ರೇಷನ್ ಸಿಗಲ್ಲ ಅಂತ ನೋಡೋಣ ಬನ್ನಿ. ಹಾಗಾದ್ರೆ ಈ ಹೊಸ ರೂಲ್ಸ್ ಪ್ರಕಾರ ಯಾರೆಲ್ಲಾ ರೇಷನ್ ಕಾರ್ಡ್ ಸೌಲಭ್ಯ ಕಳೆದುಕೊಳ್ಳಬಹುದು ಅಂತ ನೋಡೋಣ. ತಿಂಗಳಿಗೆ ಹತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಆದಾಯ ಇರುವವರು. ನಿಮ್ಮ ಮನೆಯ ಮಾಸಿಕ ಆದಾಯ ಹತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿದ್ರೆ ಇನ್ನು ಮುಂದೆ ನಿಮಗೆ ಪಡಿತರ ಸಿಗಲ್ಲ. ಐದು ಎಕರೆಗಿಂತ ಹೆಚ್ಚು ಜಮೀನು ಇರುವವರು. ನಿಮಗೆ ಐದು ಎಕರೆಗಿಂತ ಜಾಸ್ತಿ ಕೃಷಿ ಭೂಮಿ ಇದ್ರೆ ನಿಮಗೂ ರೇಷನ್ ಕಾರ್ಡ್ ಸೌಲಭ್ಯ ಸಿಗೋದಿಲ್ಲ. ಊರಿನಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ದೊಡ್ಡ ಮನೆ ಇರುವವರು. ಸಿಟಿಯಲ್ಲಿ ಒಂದು ಸಾವಿರ ಚದರ ಅಡಿಗಿಂತ ದೊಡ್ಡ ಮನೆ ಹೊಂದಿರುವವರು ಕೂಡ ಈ ಯೋಜನೆಯಿಂದ ಹೊರಗೆ ಇರ್ತಾರೆ. ಸರ್ಕಾರಿ ಕೆಲಸದಲ್ಲಿರುವವರು, ಗವರ್ಮೆಂಟ್ ಎಂಪ್ಲಾಯೀಸ್. ನಿಮ್ಮ ಮನೆಯಲ್ಲಿ ಯಾರಾದರೂ ಸರ್ಕಾರಿ ಕೆಲಸದಲ್ಲಿದ್ರೆ ನಿಮಗೂ ಈ ಸೌಲಭ್ಯ ಸಿಗಲ್ಲ. ವರ್ಷಕ್ಕೆ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಿಂತ ಹೆಚ್ಚು ಆದಾಯ ಇರುವವರು. ನಿಮ್ಮ ಮನೆಯ ವಾರ್ಷಿಕ ಆದಾಯ ಒಂದೂವರೆ ಲಕ್ಷ ರೂಪಾಯಿ ಮೀರಿಸಿದ್ರೆ ನಿಮಗೂ ಉಚಿತ ಪಡಿತರ ಇನ್ನೂ ಸಿಗಲ್ಲ. ಹೆಚ್ಚು ಭೂಮಿ ಹೊಂದಿರುವವರು, ಲ್ಯಾಂಡ್ ಓನರ್ಸ್. ಯಾರು ಹೆಚ್ಚು ಭೂಮಿ ಹೊಂದಿದ್ದಾರೋ ಅವರಿಗೂ ಈ ರೂಲ್ಸ್ ಅನ್ವಯ ಆಗುತ್ತೆ. ಈ ನಿಯಮಗಳು ತುಂಬಾನೇ ಸ್ಪಷ್ಟವಾಗಿವೆ. ಸರ್ಕಾರದ ಉದ್ದೇಶ ಏನಪ್ಪಾ ಅಂದ್ರೆ, ಬಡವರಿಗೆ ಸಹಾಯ ಮಾಡೋದೇ ಹೊರತು ಅನಗತ್ಯವಾಗಿ ಸೌಲಭ್ಯ ದುರುಪಯೋಗ ಆಗಬಾರದು ಅಂತ. ನಿಜವಾದ ಬಡವರಿಗೆ ಸಹಾಯ ಮಾಡುವ ಪ್ರಯತ್ನ. ಈ ಹೊಸ ನಿಯಮಗಳು ನಿಜವಾಗಿಯೂ ಬಡವರಿಗೆ, ಜೆನ್ಯುನ್ಲಿ ಪುವರ್, ಉಚಿತ ಪಡಿತರ ಸೇವೆ ತಲುಪಿಸಲು ಒಂದು ಬೆಸ್ಟ್ ಹೆಜ್ಜೆ ಅಂತ ಹೇಳಬಹುದು. ನಿಮ್ಮ ಅರ್ಹತೆಯನ್ನು ಕೂಲಂಕಷವಾಗಿ ಪರಿಶೀಲಿಸಲು ರಾಜ್ಯ ಸರ್ಕಾರಗಳು ಹಾಗೂ ಆಹಾರ ಇಲಾಖೆಗೆ ನಿರ್ದೇಶನ ನೀಡಲಾಗಿದೆ. ಅಂದರೆ ಅವರು ನಿಮ್ಮ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಚೆಕ್ ಮಾಡುತ್ತಾರೆ. ಸದ್ಯಕ್ಕೆ ಈ ನಿಯಮಗಳು ಇಂದಿನಿಂದಲೇ ಅನ್ವಯವಾಗುತ್ತಿವೆ. ಹಾಗಾಗಿ ನೀವೆಲ್ಲರೂ ನಿಮ್ಮ ಅರ್ಹತೆಯನ್ನು ಒಮ್ಮೆ ಚೆಕ್ ಮಾಡಿಕೊಳ್ಳೋದು ತುಂಬಾನೇ ಒಳ್ಳೆಯದು. ನಿಮ್ಮ ಕುಟುಂಬ ಈ ಹೊಸ ನಿಯಮಗಳ ವ್ಯಾಪ್ತಿಗೆ ಬರುತ್ತದೆಯೇ? ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ನಿಮ್ಮ ಅನಿಸಿಕೆಗಳನ್ನು ನಾವು ಓದುತ್ತೇವೆ. ಈ ಮಾಹಿತಿ ನಿಮಗೆಲ್ಲರಿಗೂ ತುಂಬಾನೇ ಉಪಯೋಗವಾಯಿತು ಅಂತ ಅಂದುಕೊಳ್ಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ, ನೆಂಟರೊಂದಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋಕೆ ಮರೆಯಬೇಡಿ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.